ನಮಸ್ತೆ, ನಾನು ದೇವಕಿ. ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೆ ನೋಡಿ, ನಮ್ಮನೆ ಬೆಕ್ಕು ಹುಷಾರಿಲ್ಲದೆ ಸ್ಕ್ಯಾನಿಂಗ್ ಎಲ್ಲ ಮಾಡಬೇಕಾಯಿತು ಅಂತ ಅಂದ್ಕೊಂಡು. ಹೌದು, ಇದು ನಮ್ಮ ಮನೆ ಬೆಕ್ಕು ಅದು ಹೊಟ್ಟೆಯಲ್ಲಿ ಮರಿ ಇದ್ದಾಗ ಒಂದು ನಾಲ್ಕೈದು ದಿನ ತುಂಬ ಹುಷಾರಿಲ್ಲದೆ ಆಗಿತ್ತು. ಹಾಗಾಗಿ ನಾನು ಹಾಸ್ಪಿಟ್ಲಿಗೆಲ್ಲ ತಗೊಂಡೋದಾಗ ಅವರು ಅಂದರು ಹೊಟ್ಟೆಯಲ್ಲಿ ಮರಿ ಸತ್ತೋಗಿರುವ ಚಾನ್ಸಸ್ ಇದೆ ಅಂತ ಅಂದ್ಕೊಂಡು. ಮತ್ತು ಅದಕ್ಕೆ ಎಲ್ಲ ಸ್ಕ್ಯಾನಿಂಗು, ಡ್ರಿಪ್ಸು, ಟ್ರೀಟ್ಮೆಂಟ್ ಎಲ್ಲ ಕೊಡಬೇಕಾಯಿತು. ಯಾಕಂತಂದರೆ ಹೊಟ್ಟೆಯಲ್ಲಿ ಮರಿ ಸತ್ತೋದರೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಅದನ್ನು ಕಣ್ಣಿಂದ ನೋಡಬೇಕಲ್ವ. ಹಾಗಾಗಿ ಈಗ ನೋಡಿ ಮೂರು ಮರಿ ಇಟ್ಟಿದೆ. ಮರಿಗಳು ಅಷ್ಟೇ ಹೆಲ್ತಿಯಾಗಿದ್ದಾವೆ. ಏನಪ್ಪ ಅಂತಂದರೆ ಈ ಬೆಕ್ಕು ಮರಿ ಹಾಕಿ ಒಂದು ಹತ್ತರಿಂದ ಹದಿನೈದು ದಿನ ಬೇಕು ಈ ಮರಿಗಳು ಕಣ್ಣು ಬಿಡೋದಕ್ಕೆ. ಅಲ್ಲಿಯ ತನಕನೂ ಅವುಗಳ ಸೆನ್ಸ್ ಹೇಗಿರುತ್ತಂತಂದರೆ, ಅಮ್ಮ ಬಿಟ್ಟು ಬೇರೆ ಯಾರಾದರೂ ಹೋಗಿ ಆ ಮರಿಗಳನ್ನು ಟಚ್ ಮಾಡೋಕ್ಕಂತ ಹೋದರೆ ಅವು ಬುಸ್ ಬುಸ್ ಅಂತವೆ. ಅಂದರೆ ಅಷ್ಟು ಸೆನ್ಸೆಬಲ್ ಆಗಿರ್ತದೆ, ನಮ್ಮ ಅಮ್ಮ ಯಾರು ಅಥವಾ ಹೊರಗಿನವರು ಯಾರು ಅಂತ ಅಂದ್ಕೊಂಡು. ಈ ಬೆಕ್ಕೂ ಅಷ್ಟೇ ನೋಡಿ, ಈ ಮರಿ ಇಡುವ ಜಾಗವನ್ನು ತುಂಬ ಅಂದರೆ ಸೈಲೆಂಟ್ ಆಗಿರಬೇಕು, ಅಲ್ಲಿ ಯಾರು ಇರಬಾರ್ದು, ಆ ಥರ ಜಾಗನ ಆರಿಸ್ತದೆ. ಹಾಗೆ ಈ ಮರಿಗಳಿಗೆ ನೋಡಿ ಹಲ್ಲು ಬರೋದಕ್ಕೂ ಹಲ್ಲು ಸ್ವಲ್ಪ ಗಟ್ಟಿಯಾಗೋದಕ್ಕೂ ಒಂದು ಮೂರು ವಾರ ಬೇಕಾಗುತ್ತೆ. ನಂತರ ಅದು ಸ್ವಲ್ಪ ಈ ಗಟ್ಟಿ ಸ್ವಲ್ಪ ಈ ಅನ್ನ ಪೇಸ್ಟ್ ಥರದ್ದು ಅಥವಾ ಹಾಲು ಎಲ್ಲ ತಿನ್ನೋದಕ್ಕೆ ಶುರು ಮಾಡ್ತದೆ. ಈ ಬೆಕ್ಕು ಮರಿ ಇಟ್ಟ ನಂತರ ಸುಮಾರು ಜಾಗವನ್ನು ಬದಲಾಯಿಸ್ತದೆ. ಅದು ಯಾಕೆ ಬದಲಾಯಿಸ್ತದೆ ಅಂತಂದರೆ, ಒಂದು ಅದಕ್ಕೆ ಅಭದ್ರತೆ ಕಾಡುತ್ತೆ. ಏನಪ್ಪ ಅಂತಂದರೆ, ಈಗ ಮನೆ ಅಂತಂದಮೇಲೆ ಯಾರಾದರೂ ಹೊರಗಿನವರು ಬರ್ತಾ ಇರ್ತಾರೆ ಮನೆಗೆ, ಇದಕ್ಕೆ ಏನು ಭಯ ಕಾಡ್ತಾ ಇರ್ತದೆ ಗೊತ್ತಾ? ಎಲ್ಲಿ ನನ್ನ ಮರಿಯನ್ನು ಯಾರಾದರೂ ಎತ್ಕೊಂಡು ಹೋಗ್ತಾರೆ ಅನ್ನೋದೊಂದು ಭಯ ಇರುತ್ತೆ. ಹಾಗಾಗಿ ಅದು ತುಂಬ ಜಾಗವನ್ನು ಬದಲಾಯಿಸ್ತದೆ, ಮರಿಗಳನ್ನು ಎಷ್ಟು ಎತ್ತರಕ್ಕೂ ತಗೊಂಡು ಕಚ್ಕೊಂಡು ತಗೊಂಡು ಹೋಗುತ್ತೆ. ಇದು ನಮ್ಮ ಮನೆಯದು ಅಷ್ಟೇ. ನಾನು ಅಂದರೆ ಹೊರಗಡೆ ಎಲ್ಲೂ ಬಿಡ್ತಾ ಇಲ್ಲ, ಯಾಕಂದರೆ ಬೇರೆ ಗಂಡು ಬೆಕ್ಕುಗಳು ಬಂದು ಈ ಮರಿಗಳನ್ನು ಸಾಯಿಸುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ದಿನದ ತನಕ ಒಳಗಡೆನೇ ಇಟ್ಕೊಂಡು ಸಾಕಬೇಕಾಗತ್ತೆ. ಮತ್ತು ಈ ಮರಿಗಳ ಪೋಷಣೆಯೂ ಅಷ್ಟೇ, ಅದು ಅದು ಅದರ ಮಲ ಮೂತ್ರ ಏನು ವಿಸರ್ಜನೆ ಮಾಡಬೇಕಾದ್ರೂ ತಾಯಿ ಸಹಾಯ ಬೇಕಾಗುತ್ತೆ. ಯಾಕೆ ಇಲ್ಲ ಅಂದರೆ ಅದಕ್ಕೆ ಕಷ್ಟ ಆಗುತ್ತೆ. ಅದು ನೆಕ್ಕಿ ನೆಕ್ಕಿ ನೆಕ್ಕಿನೇ ಅದ್ರದ್ದು ಮಲ ವಿಸರ್ಜನೆ ಮೂತ್ರ ವಿಸರ್ಜನೆನೆಲ್ಲ ಮಾಡಿಸೋದು. ಈ ಕಣ್ಣು ಹತ್ರನೂ ಅಷ್ಟೇ, ಈ ಕಣ್ಣು ಸೈಡಲ್ಲೆಲ್ಲ ಕಸ ಕಟ್ಕೊಂಡ್ರು ಅಷ್ಟೇ, ಎಲ್ಲವನ್ನು ನೆಕ್ಕಿನೇ ಕ್ಲೀನ್ ಮಾಡೋದು. ಹಾಗಾಗಿ ತಾಯಿ ಇಲ್ಲದ ಮರಿಗಳನ್ನು ಸಾಕೋದಂದರೆ ಅಷ್ಟು ಸುಲಭ ಅಲ್ಲ. ನಾನೊಂದು ಮಂಚದ ಕೆಳಗಡೆ ಒಂದು ಬಾಕ್ಸಲ್ಲಿ ಬಾಕ್ಸ್ ಇಟ್ಟಿದ್ದೆ, ಅದರಲ್ಲಿ ಮರಿ ಹಾಕಿತ್ತು. ನಾನು ಸುಮ್ಮನೆ ಕಣ್ಣೆಲ್ಲ ಬಿಟ್ಟಿತ್ತಲ್ಲ, ಒಂದು ಸ್ವಲ್ಪ ಹೊರಗಡೆ ತಂದು ಇಟ್ಟೆ, ನೋಡೋಣ ಏನು ಮಾಡ್ತದೆ ಅಂತ ಅಂದ್ಕೊಂಡು. ಅದು ಮಾತ್ರ ಎಲ್ಲಿ ಮರಿಗಳು ಇಟ್ಟಿತ್ತ ಅದೇ ಜಾಗಕ್ಕೆ ತಂದಿಡುವ ಪ್ರಯತ್ನ ಮಾಡ್ತಾ ಇತ್ತು. ಅದಕ್ಕೆ ಅಭದ್ರತೆ ಕಾಡುತ್ತೆ.
ಬಾಕ್ಸಲ್ಲಿ ನಾನು ಹೊರಗಡೆ ಇಟ್ಟಿದ್ದೆ, ಆದರೆ ಆ ಬಾಕ್ಸ್ ಅಲ್ಲಿನೂ ಇಡಲಿಲ್ಲ, ಮಂಚದ ಕೆಳಗಡೆ ಎಲ್ಲಿ ತ ಇಟ್ಟಿತ್ತೋ ಅಲ್ಲಿಗೇನೆ ಎತ್ಕೊಂಡು ಹೋಯಿತು. ಹಾಗಾಗಿ ಅವುಗಳು ಮರಿಗಳನ್ನು ಎತ್ಕೊಂಡು ಹೋಗುವ ಕಾರಣ ಏನು ಅಂತಂದರೆ ಅಭದ್ರತೆ. ಅಂದರೆ ಯಾರಾದರೂ ಹೊರಗಿನವರು ಬಂದು ನನ್ನ ಮರಿಯನ್ನು ಎತ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡು. ನೋಡಿ ಇಲ್ಲಿ ನಾನು ಹೊರಗಡೆ ಇಟ್ಟಿದ್ದು, ಇದು ಮಂಚದ ಕೆಳಗಡೆ ಬಾಕ್ಸ್ ಇಟ್ಟಿದ್ದೆ, ಅಲ್ಲಿಗೇನೆ ತಂದು ಹುಡುಕಾಡ್ತಾ ಇದ್ದೆ ನಾನು ಅಲ್ಲೇ ಇಡೋದು ಅಂತ ಅಂದ್ಕೊಂಡು. ಹಾಗಾಗಿ ಮನುಷ್ಯನಷ್ಟೇ ಸೂಕ್ಷ್ಮ ಇರ್ತದೆ ಪ್ರಾಣಿಗಳಿಗೂ, ಅಂದರೆ ಅವುಗಳಿಗೆ ಒಂದು ಭಯ ಇರುತ್ತೆ, ಭದ್ರತೆ ಇರುತ್ತೆ. ಮತ್ತು ನಾನು ಅದೇ ಬಾಕ್ಸನ್ನು ಅಲ್ಲೇ ತಂದಿಟ್ಟೆ. ಮತ್ತು ಎಲ್ಲ ಮರಿಗಳನ್ನು ತಂದು ತನ್ನ ಸ್ವಂತ ಜಾಗದಲ್ಲೇ ಇಟ್ಕೊಂತು. ಗಾದೆನೇ ಇದೆ, ಬೆಕ್ಕು ಮರಿ ಹಾಕಿದರೆ ಅದು ಸುಮಾರು ಮನೆ ಬದಲಾಯಿಸ್ತದೆ ಅಂತಂದ್ಕೊಂಡು. ಹಾಗೆ ಕೆಲವೊಂದು ನಂಬಿಕೆಯೂ ಇದೆ, ಬೆಕ್ಕು ಮರಿ ಹಾಕಿರುವಂತಹ ಬೆಕ್ಕು ಮರಿಗಳನ್ನು ಎತ್ಕೊಂಡು ಯಾರ ಮನೆಗೆ ಬರ್ತದೆ ಆ ಮನೆಯಲ್ಲಿ ಶುಭ ಕಾರ್ಯ ನಡೀತದೆ ಅಥವಾ ತೊಟ್ಟಿಲು ತೂಗುತ್ತೆ ಅಂತೆಲ್ಲ ನಂಬಿಕೆ ಇದೆ. ಮತ್ತು ಅದು ಎಷ್ಟು ಸತ್ಯನ ಎಷ್ಟು ಸುಳ್ಳ ಗೊತ್ತಿಲ್ಲ. ಮತ್ತು ಬೆಕ್ಕು ಅಡ್ಡ ಬಂದರೆ ಅಪಶಕುನ ಹಾಗೆ ಹೀಗೆ ಎಲ್ಲ ಅಂತಾರೆ. ನಾನು ಅವೆಲ್ಲ ಏನು ಮ ಎಲ್ಲ ಪ್ರಾಣಿಗಳು ಜೀವನೇ ಅಲ್ವಾ, ಅದರಲ್ಲಿ ಶುಭ ಅಶುಭ ಅಂತ ಎಂಥದ್ದು ಇಲ್ಲ. ನಾವು ಪ್ರೀತಿಗಾಗಿ ಅವುಗಳನ್ನು ಸಾಕ್ತೀವಿ, ಅವುಗಳಿಂದ ನಮಗೆ ಏನು ಒಂದು ಸಂತೋಷ ಖುಷಿ ಸಿಗ್ತದೆ ಅಷ್ಟೇ. ಅದೇ ಮತ್ತು ಶುಭ ಅಶುಭ ಅವೆಲ್ಲ ಗೊತ್ತಿಲ್ಲ. ಏನೇ ಆದರೂ ನಾವು ಸಾಕು ಪ್ರಾಣಿಗಳನ್ನು ಸಾಕ್ತೀವಿ ಅಂತಂದರೆ ಒಂದು ಪ್ರಾಣಿಗಳಿಗೂ ವ್ಯಾಕ್ಸಿನೇಷನ್ ಮಾಡಿಸ್ಬೇಕಾಗತ್ತೆ. ಬೆಕ್ಕಾಗಲಿ ನಾಯಿ ಆಗಲಿ. ಈಗ ನಮ್ಮ ಮನೇಲಿ ಅಳಿಲಿತ್ತು, ಅದಕ್ಕೆಲ್ಲ ವ್ಯಾಕ್ಸಿನೇಷನ್ ಮಾಡೋದಕ್ಕಾಗೋದಿಲ್ಲ, ಅದು ನನಗೊಂದು ಸಲ ಕಚ್ಚಿತ್ತು. ಮತ್ತು ನಾನು ಈ ಬೆಕ್ಕಿಗೆ ಮೊನ್ನೆ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ತಗೊಂಡು ಹೋದಾಗಲೂ ಅಷ್ಟೇ, ಅದು ಸ್ವಲ್ಪ ಪರ್ಚಿತ್ತು. ಮತ್ತು ಡಾಕ್ಟ್ರು ಅಂದರು ಇಲ್ಲ ರಿಸ್ಕ್ ತಗೊಳ್ಬೇಡಿ, ನೀವು ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳಿ ಅಂತ ಅಂದ್ಕೊಂಡು. ಏನೇ ಆದರೂ ಬೆಕ್ಕು ನಾಯಿ ಸಾಕ್ತೀರಾ ಮನೆಯಲ್ಲಿ ಅಂತಂದರೆ ಕೇರ್ಫುಲ್ ಆಗಿರಬೇಕು. ಈಗಂತೂ ತುಂಬ ಕೇಸಸ್ ಎಲ್ಲ ನಡೀತಾ ಇದೆ, ಬೆಕ್ಕಿಂದಲೂ ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡು. ಹಾಗಂತ ಅಂದ್ಕೊಂಡು ಅವುಗಳಿಗೆ ವ್ಯಾಕ್ಸಿನ್ ಹಾಕಿಸ್ಕೊಂಬಿಡೋಣ. ಮತ್ತು ಕಚ್ಚಿದರೆ ಪರ್ಚಿದರೆ ಎಲ್ಲ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ.
ಆಮೇಲೆ ಈ ಮರಿ ಇಟ್ಟಂತಹ ಬೆಕ್ಕು ತನ್ನ ಒಂದು ಮರಿಯನ್ನು ತಾನೇ ತಿನ್ನುತ್ತದೆ ಔಷಧೀಯವಾಗಿ ಅಂತಾರೆ. ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ.
ಸ್ವಲ್ಪ ದಿನ ಆದಮೇಲೆ ಅದನ್ನು ನಾನು ಹೊರಗಡೆ ಇಡ್ತೀನಿ. ಯಾಕಂತಂದರೆ ಇದು ಮನೆ ಒಳಗಡೆನೇ ಇದ್ದರೆ ಇದು ಹಾವು ಎಂಥದಾದರೂ ಮರಿಗಳಿಗೆ ತಿನ್ನಿಸುವ ನೆಪದಲ್ಲಿ ತಗೊಂಬರುತ್ತೆ, ಅದು ಇನ್ನೂ ಡೇಂಜರು. ಅರ್ಧಂಬರ್ಧ ಜೀವ ಆಗಿರುವಂತಹ ಹಾವುಗಳನ್ನೆಲ್ಲ ತಂದು ಮನೆ ಒಳಗಡೆ ಬಿಟ್ಟರೆ ಅದು ಬೇರೆ ಎಲ್ಲಿಗಾದರೂ ಸೇರಿಕೊಂಡ್ರೆ ನಮಗೆ ತೊಂದರೆ ಆಗುತ್ತೆ ಮನೆಯಲ್ಲಿದ್ದವರಿಗೆ. ಹಾಗಾಗಿ ಈ ಮರಿಗಳು ಸ್ವಲ್ಪ ದೊಡ್ಡದಾದ ನಂತರ ನಾನು ಕಾಂಪೌಂಡ್ ಹೊರಗಡೆ ಬಿಡ್ತೀನಿ, ಅಲ್ಲೂ ಸೇಫ್ ಆಗಿದೆ ಜಾಗ, ಅಂದರೆ ಬೇರೆ ಬೆಕ್ಕುಗಳೆಲ್ಲ ಬರೋದಕ್ಕೆ ಆಗೋದಿಲ್ಲ. ನಮ್ಮನೇಲಿದ್ದ ಅಳಿಲನ್ನು ನಾನು ಹೊರಗಡೆ ಬಿಟ್ಟಿದ್ದೆ ಫ್ರೀಯಾಗಿರಲಿ ಅಂತ ಅಂದ್ಕೊಂಡು. ನಾನು ಅಳಿಲು ಸಾಕಿ ಬೆಕ್ಕನ್ನ ತಗೊಂಡೋಗಿ ಎಲ್ಲ ಬಿಡ್ತೀನಿ ಅಂತಂದ ನನ್ನ ಮಗ ಅಂದ, ಬೆಕ್ಕನ್ನ ಬಿಟ್ಟರೆ ನಾನು ಮನೆಗೆ ಬರೋದಿಲ್ಲ ಅಂತ ಅಂದ್ಕೊಂಡು ಅವನಿಗೆ ಇಷ್ಟ. ಹಾಗಾಗಿ ಈಗ ಅವನು ಬರೋ ತನಕ ಈ ಮರಿಗಳು ಯಾರಿಗೂ ಕೊಡಬಾರ್ದು ಅಂತಲೂ ಅಂದಿದ್ದಾನೆ.
ಹಾಗಂತ ನಾನು ಇಷ್ಟು ಬೆಕ್ಕುಗಳನ್ನು ಇಟ್ಕೊಂಡು ಸಾಕೋದಿಕ್ಕೂ ಆಗೋದಿಲ್ಲ. ಎಲ್ಲ ಕೇಳಿದ್ದಾರೆ ಬೆಕ್ಕಿನ ಮರಿ ಬೇಕು ಅಂತ ಅಂದ್ಕೊಂಡು. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.